ನಾವೀಗ ಶುಂಠಿ ಬೆಳೆ ಬಗ್ಗೆ, ಶುಂಠಿ ರೈತರ ಬಗ್ಗೆ ಮಾತಾಡೋಕ್ಕೆ ನಾವು ಬಂದಿದ್ದೀವಿ. ಏನಪ್ಪ ಅಂದರೆ, ಮಾರುಕಟ್ಟೆ ಶುಂಠಿ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯಡಿ ಶುಂಠಿನ ಖರೀದಿ ಮಾಡಲಿಕ್ಕೆ ಸ್ಟೇಟ್ ಗೌರ್ಮೆಂಟು ಅಂಗೀಕಾರ ಮಾಡಿದೆ. ಶುಂಠಿ ದಿನೇ ದಿನೇ ಅಂದರೆ ಫಸ್ಟು ಸ್ಟಾರ್ಟಿಂಗ್ ಎರಡು ಸಾವಿರ ಇತ್ತು, ಇಪ್ಪತ್ತು ರೂಪಾಯಿ ಇತ್ತು ಕೆ ಜಿ, ಆಮೇಲೆ ಹದಿನೈದು ರೂಪಾಯಿ ಬಂತು, ಆಮೇಲೆ ಹತ್ತು ರೂಪಾಯಿಗೆ ಬಂತು ಕೆ ಜಿ. ಈಗ ಇದನ್ನೆಲ್ಲ ಮನಗಂಡು ನಾವು ರಾಜ್ಯ ಶುಂಠಿ ಬೆಳೆಗಾರ ಸಂಘ ಅಂತ ಮಾಡ್ಕೊಂಡು, ಇನ್ನೂ ಅಧಿಕೃತ ಇದಾಗಿಲ್ಲ, ಸಂಘ ಅಂತ ಮಾಡ್ಕೊಂಡು ಈಗ ಅಫಿಷಿಯಲ್ ಅಫಿಷಿಯಲಾಗಿ ಅನೌನ್ಸ್ ಆಗಿಲ್ಲ, ಸಂಘ ಅಂತ ಮಾಡ್ಕೊಂಡು ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ಐವತ್ತು ನೂರು ಜನ ಪ್ರತಿನಿಧಿಗಳು ಮಾಡ್ಕೊಂಡು ನಾವು ಜಿಲ್ಲಾಧಿಕಾರಿಗಳಿಗೆ ಹಾಸನ ಇವರಿಗೆ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಗ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯಡಿ ಶುಂಠಿ ಖರೀದಿ ಮಾಡಲಿಕ್ಕೆ ಅವಕಾಶ ಇದೆ. ಇಷ್ಟು ದಿನ ನಾವೇನು ತಿಳ್ಕೊಂಡಿದ್ವಿ ಅಂದರೆ ಶುಂಠಿನ ಯಾವುದೇ ಕಾರಣಕ್ಕೂ ಖರೀದಿ ಮಾಡೋಕ್ಕಾಗಲ್ಲ ರಾಜ್ಯ ಸರ್ಕಾರ, ಅದನ್ನು ಏನೇ ಇದ್ದರೂ ಕೂಡ ಮಧ್ಯವರ್ತಿಗಳ ಮುಖಾಂತರನೇ ನಾವು ಕೊಡಬೇಕು ಅಂತ ತಿಳ್ಕೊಂಡಿದ್ವಿ. ಆದರೆ ಇದು ತಪ್ಪು. ಶುಂಠಿನ ಖರೀದಿಸೋಕ್ಕೆ ಅವಕಾಶ ಇದೆ ಸ್ಟೇಟ್ ಗೌರ್ಮೆಂಟ್. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೇ ಖರೀದಿ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ನಮಗೆ ಯಾರಿಗೂ ಗೊತ್ತಿರಲಿಲ್ಲ. ಅದನ್ನು ಈಗ ಗೊತ್ತಾದ ತಕ್ಷಣ ನಾವು ಮನಗಂಡು ಡಿ ಸಿ ಅವರಿಗೆ ಒಂದು ಪ್ರಪೋಸಲ್ನ ಕೊಡ್ತೀವಿ, ಮನವಿ ಪತ್ರನ ಕೊಡ್ತೀವಿ. ಡಿ ಸಿ ಅವರು ಮತ್ತು ತೋಟಗಾರಿಕಾ ಇಲಾಖೆ ನಿರ್ದೇಶಕರು, ಹಾಸನ ಜಿಲ್ಲಾ ಪಂಚಾಯತ್ ಉಪನಿರ್ದೇಶಕರು ಅವರಿಗೆ ಕೊಟ್ಟಾಗ ಅವರು ಸದರಿ ಪ್ರಸ್ತಾವನೆಯನ್ನು ಸ್ಟೇಟ್ ಗೌರ್ಮೆಂಟ್ಗೆ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಳಿಸಿರ್ತಾರೆ. ಅದು ಡೈರೆಕ್ಟ್ ಕೋಆಪ್ರೇಷನ್ಗೆ ಹೋಗುತ್ತೆ, ಕೋಆಪ್ರೇಷನಿಂದ ಎಫ್ ಡಿಗೆ ಹೋಗುತ್ತೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ. ಎಫ್ ಡಿ ಮುಖಾಂತರ ಎ ಸಿ ಎಸ್ ಹೋಗುತ್ತೆ, additional chief secretary. Additional chief ಸೆಕ್ರೆಟ್ರಿಯಿಂದ approved ಆಗಿ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ಸ್ ಸೆಂಟ್ರಲ್ ಗೌರ್ಮೆಂಟ್ಗೆ ಕಳಿಸಿರ್ತಾರೆ. ಇವ್ರು ಏನು ಮಾಡಿದಾರೆ ಅಂದರೆ ನಲವತ್ತೆರಡು ರೂಪಾಯಿ ತೊಂಬತ್ತು ಪೈಸದಂಗೆ ನಾವು ಶುಂಠಿನ ಖರೀದಿ ಮಾಡ್ಬೋದು ಅಂತ ಸೆಂಟ್ರಲ್ ಗೌರ್ಮೆಂಟ್ ನಾವು ನಾವು ಕೇಳಿದ್ದು ಅಷ್ಟೇ, ಇಷ್ಟು ಖರೀದಿ ಮಾಡಿ ಅಂತ. ಅಟ್ಲೀಸ್ಟ್ ಮಿನಿಮಮ್ ಒಂದು ಎರಡೂವರೆಯಿಂದ ಮೂರು ಸಾವಿರ ಖರೀದಿ ಮಾಡಿ ಅರವತ್ತು ಕೆ ಜಿ ಚೀಲನ ಅಂತ ನಾವು ಕಳ್ ನಾವು ಕೇಳಿದ್ದು. ಎರಡು ಸಾವಿರದ ಐನೂರ ಅಲ್ಲ ನಾಲ್ಕು ಸಾವಿರದ ಮುನ್ನೂರ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿಗೆ ನಲವತ್ತೆರಡು ರೂಪಾಯಿ ತೊಂಬತ್ತು ಪೈಸೆಗೆ ಖರೀದಿ ಮಾಡ್ಬೋದು ಅಂತ ಕೇಂದ್ರಕ್ಕೆ ಕಳಿಸಿದ್ದಾರೆ. ಇದು ನಮಗೆ ಒಂದು ಸಂತೋಷಕರ್ತಕ ಸಂತೋಷ ಪಡ್ತಕ್ಕಂಥ ಸುದ್ದಿ. ಶುಂಠಿ ಬೆಳೆದಂಥ ಸಣ್ಣ ರೈತರಿಗೆ, ದೊಡ್ಡ ರೈತರಿಗೆ ಇದರಿಂದ ಜಾಸ್ತಿ ಯೂಸ್ ಆಗಲ್ಲ, ಸಣ್ಣ ರೈತರಿಗೆ ಜಾಸ್ತಿ ಯೂಸ್ ಆಗುತ್ತೆ. ಯಾಕೆಂದರೆ ಶುಂಠಿ ಬೆಳೀತಕ್ಕಂಥ ರೈತ ಖರೀದಿ ಕೇಂದ್ರಕ್ಕೆ ಕೊಡಬೇಕು ಅಂತಂದರೆ ಅವರು ಪಾಣಿನಲ್ಲಿ ಶುಂಠಿ ಬೆಳೆ ಅಂತ ಬಂದಿರಬೇಕು. ಒಬ್ಬ ರೈತಂಗೆ ಇಷ್ಟು ಅಂತ ಫಿಕ್ಸ್ ಮಾಡ್ತಾರೆ, ಅದು ಎಷ್ಟು ಅಂತ ಗೊತ್ತಿಲ್ಲ, ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ನು ಏನೋ ಫಿಕ್ಸ್ ಮಾಡ್ಬೋದು. ಇದರಿಂದ ಸಣ್ಣ ರೈತರಿಗೆ ತುಂಬ ತುಂಬ ಅನುಕೂಲ ಆಗುತ್ತೆ.
ಅದಕ್ಕೋಸ್ಕರ ನಾವು ನಿಮ್ಮ ಮುಖಾಂತರ ಎಲ್ಲ ರೈತರಿಗೆ ತಿಳಿ ತಿಳಿಸ ತಿಳಿ ತಿಳಿ ತಿಳಿಯಪಡಿಸೋದೇನೆಂದರೆ, ಯಾರೂ ಕೂಡ ಶುಂಠಿನ ಕಡಿಮೆ ರೇಟಿಗೆ ಕೊಡಬೇಡಿ. ಈಗ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಕೊಡ್ತಾ ಕೊಡ್ತಾ ಇದ್ದಾರೆ, ದಯವಿಟ್ಟು ಕೊಡಬೇಡಿ. ಇನ್ನು ಕೆಲವೇ ದಿನಗಳಲ್ಲಿ ಈ ಶುಂಠಿ ದರ ಸರ್ಕಾರನೇ ನಲವತ್ತೆರಡು ರೂಪಾಯಿ ತೊಂಬತ್ತು ಪೈಸೆ, ಅಂದರೆ ಎರಡು ಅರವತ್ತು ಚೀಲ, ನಾವೆಲ್ಲ ಅರವತ್ತೈದು ಅರವತ್ತು ಕೆ ಅರವತ್ತು ಕೆ ಜಿ ಚೀಲಕ್ಕೆ ಮಾರೋದು, ಸರ್ಕಾರನೇ ಎರಡು ಸಾವಿರದ ಐನೂರ ತೊಂಬತ್ತು ರೂಪಾಯಿಗೆ ತಗೊಳುತ್ತೆ. ಅದಕ್ಕೋಸ್ಕರನೇ ಯಾರೂ ಮಾರಬೇಡಿ ಅಂತ ನಿಮ್ಮ ಮುಖಾಂತರ ನಾವು ಎಲ್ಲ ರೈತರಿಗೆ ಮನವಿ ಮಾಡ್ತಾಯಿದ್ದೀವಿ ಸರ್.
ಇದರಿಂದ ತುಂಬ ನಷ್ಟ ಉಂಟು ಮಾಡ್ಕೊತಿದ್ದೀರ ನೀವೇನೆ. ಇದು ಮುಂಚೆನೇ ಆಗಬೇಕಿತ್ತು ಯೋಜನೆ, ಬಟ್ ಈ ಯೋಜನೆ ಬಗ್ಗೆ ನಮ್ಗೆ ಅಷ್ಟು ಅರಿವಿರಲಿಲ್ಲ. ಈ ಯೋಜನೆ ಗೊತ್ತಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ನಮ್ಮ ಪರವಾಗಿ ಕೆಲಸ ಮಾಡಿ ಅನುಮೋದನೆ ಕೊಟ್ಟಿದೆ. ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿದೆ. ಆಮೇಲೆ ನಮ್ಮ ಕೃಷಿ ಕೃಷಿ ಮಂತ್ರಿ ಹತ್ರ, ಕೇಂದ್ರ ಕೃಷಿ ಮಂತ್ರಿಯವ್ರ ಹತ್ರ ಮಾತಾಡಾಗಿದೆ. ಇನ್ನೊಂದು ಎರಡು ದಿನ ಮೂರು ದಿನದೊಳಗೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತೆ ವಾಪಸ್ ಬರುತ್ತೆ, ಆದೇಶ ಬರುತ್ತೆ. ಆದೇಶ ಬಂದ ಮೇಲೆ ಇಮಿಡಿಯೇಟು ನಮ್ಮ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗ ನಮ್ಮ ನಮ್ಮ ತಾಲೂಕಲ್ಲಿ ಯಾವ್ಯಾವ ತಾಲೂಕಲ್ಲಿ ಶುಂಠಿ ಇದೆ ಅಲ್ಲಿ ಖರೀದಿ ಕೇಂದ್ರ ಓಪನ್ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೋಬೇಕು. ಅದೇ ಈ ಮೂಲಕ ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಮ್ಮ ಶುಂಠಿ ಬೆಳೆಗಾರರು ಹಾಸನ ಜಿಲ್ಲೆ ಪರವಾಗಿ ಮನವಿ ಮಾಡ್ತಾಯಿದ್ದೀವಿ. ಹಾಗೂ ನಮ್ಮ ಲೋಕಲೇಟ್ಸ್ ಎಮ್ ಎಲ್ ಎಸ್ ಮತ್ತು ಎಮ್ ಪಿ ಅವರು ಕೂಡ ಇದ್ರ ಬಗ್ಗೆ ಬೇಗ ಮಾರುಕಟ್ಟೆ ಓಪನ್ ಆಗಬದೆ ಓಪನ್ ಮಾಡಿಸ್ಕೊಡೋಕ್ಕೆ ಖರೀದಿ ಕೇಂದ್ರ ಓಪನ್ ಮಾಡಲು ಸಹಕರಿಸಬೇಕು. ಇದರಿಂದ ರೈತರಿಗೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀವಿ.
ಎಫ್ ಡಿಯಿಂದ ಹೋಗಿ ಎಫ್ ಡಿಲಿ ಅಪ್ರೂವ್ ಆಗಿರೋದ್ರಿಂದ ಖಂಡಿತ ಕೊಟ್ಟೆ ಕೊಡ್ತಾರೆ ಸರ್. ಇದು ಈ ವರ್ಷಕ್ಕೆ ಮಾತ್ರ ಸೀಮಿತ, ಪ್ರತಿ ವರ್ಷವೂ ಅಂದರೆ ಈಗಾಗಿರೋದು ಪ್ರತಿ ವರ್ಷ ಕೊಡ್ತಾರಂತಿಲ್ಲ, ಪ್ರತಿ ವರ್ಷವೂ ಕೂಡ ಇದೇ ಥರ ಏನು ದರ ಕುಸಿತ ಆದಾಗ ಮಾತ್ರ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಅಡಿ ಬರೋಕ್ಕೆ ಸಾಧ್ಯ.
ಈಲ್ಡಿಂಗ್ ಹತ್ತು ಪರ್ಸೆಂಟ್ ಜಾಸ್ತಿ ಆದರೆ, ಇಲ್ಲ ರೇಟ್ ಹತ್ತು ಪರ್ಸೆಂಟ್ ಕಡಿಮೆ ಆದರೆ ಆವಾಗ ಮಧ್ಯಪ್ರವೇಶ ಯೋಜನೆಯಲ್ಲಿ ಕೊಂಡ್ಕೋಬೇಕು ಅಂತ ಕಾನೂನು.
ಕಡಿಮೆ ಆದರೆ
ಕುಮಾರಸ್ವಾಮಿ ಅವರು ಮಂತ್ರಿಯವರು ಕೂಡ ಕ್ರಿಯ ಕೇಂದ್ರ ಸಚಿವರಿಗೆ ಒಂದು ಮನವಿಯನ್ನು
ಮನವಿ.
ಹಾಂ ಅದು ಆಯ್ತು.
ಸಲ್ಲಿಸಿದ್ದಾರೆ. ಈ ವರ್ಷಕ್ಕೆ ಹೋಯ್ತು ಸರ್, ಬಟ್ ಇದು ಇದೊಂದು ವರ್ಷಕ್ಕೆ ಸೀಮಿತವಲ್ಲ.
ಮುಂದಿನ ವರ್ಷ ಮತ್ತೆ ಇದೇ ಥರ ಬೇರೆ ದರ ಕುಸಿತ.
ಮುಂದಿನ ವರ್ಷ ದರ ಕುಸಿತ ಆದಾಗ ಮತ್ತೆ ಜಾರಿ ಮಾಡಿಸ್ಕೋಗ್ಬೋದಲ್ಲ. ಈ ಯೋಜನೆ ಇರೋದು ಇವಾಗ ಗೊತ್ತಾಗಿದೆ ನಮಗೆಲ್ಲ. ಇದೇ ಥರ ಯೋಜನೆ ಒಂದ್ಸರಿ ಜಾರಿ ಮಾಡಿದ್ರೆ ಮತ್ತೆ ಜಾರಿ ಮಾಡಿಸ್ಕೊಳ್ಳೋದು ಸುಲಭ ಆಗುತ್ತೆ. ಈಗ ರೈತರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ, ನೆಕ್ಸ್ಟ್ ಇಯರಿಂದ ಚೆನ್ನಾಗಿ ಶುಂಠಿ ಬೆಳೀರಿ.
ಕೃಷಿ ಬೆಲೆ ಆಯೋಗದ ಪ್ರಕಾರ ನಲವತ್ತೆರಡು ರೂಪಾಯಿ ತೊಂಬತ್ತು ಪೈಸೆ ಖರ್ಚಾಗುತ್ತೆ ಅಂತ ಒಂದು ಕೆ ಜಿ ಬೆಳೆಯೋದಕ್ಕೆ ಪ್ರೊಡಕ್ಷನ್ಗೆ. ಅದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರದು,
ಎರಡು
ಹ್ಞೂ.
ಈ ಇಪ್ಪತ್ತೆರಡು ಇಪ್ಪತ್ತ್ಮೂರದು.
ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಈ ಸರಿ ತೊಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಬೆನಿಫಿಟ್ ಸಿಗುತ್ತೆ.